ನಮ್ಮ ಮನೆಗೆ ಹಿಂಗ್ ಹೊಡೆಸ್ತಾರೆ. ಎಲ್ಲ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ರಿವರ್ಸ್ ಅಂದ್ರೆ ನಿಮ್ಮ ಅನಸ್ತೇಷಿಯಾನ ರಿವರ್ಸ್ ಮಾಡೋದು ನಾವು. ಅಂದ್ರೆ ನಾವು ಫೋರ್ಸಿಬಲ್ ಮಲಗಿಸ್ತೀವಿ, ಫೋರ್ಸಿಬಲ್ ಎಬ್ಬಿಸ್ಬಿಡ್ತೀವಿ. ಅದು ಒಂದು ಅರವಳಿಕೆ. ಹಾಗೂ ಅರವಳಿಕೆಯಲ್ಲಿ ಎರಡು ಮೂರು ತರ. ಒಂದು ಪೂರ್ತಿ ಅದನ್ನ ಆನೆನ ನಾವು ಮಲಗಿಸ್ಬಿಡ್ತೀವಿ, ಇಮ್ಮೊಬೈಲ್, ಟೋಟಲಿ ಇಮ್ಮೊಬೈಲ್ ಆಗ್ಬಿಡುತ್ತೆ. ಅದಕ್ಕೆ ಏನು ಗೊತ್ತಾಗಲ್ಲ. ಚಿರತೆ ಕಾರ್ಯಾಚರಣೆ ಅನ್ನೋದಿದೆಯಲ್ಲ, ನೀವು ಯಾವ ಕಾರ್ಯಾಚರಣೆಗೂ ಅದ್ರ ಕಾರ್ಯಾಚರಣೆಗೂ ಕಂಪೇರ್ ಮಾಡೋಕ್ಕೆ ಆಗಲ್ಲ. ಬೆಂಗಳೂರಲ್ಲಿ ಹಾಗೂ ಗಾಜಿಯಾಬಾದಲ್ಲಿ ಈಗ ರೀಸೆಂಟಾಗಿ ಒಂದು ಒಬ್ಬ ಮಹಿಳೆಯನ್ನ ಹರಿದು ಬೀಸಾಕಿವೆ. ಆನೆ ತನ್ನನ್ನು ತಾನು ಟ್ರಾನ್ಸ್ಫರ್ ಮಾಡ್ತಾ ಇರುತ್ತೆ, ಪ್ರತಿಯೊಂದನ್ನ ಇನ್ನೊಂದು ಆನೆಗೆ ಹೇಳ್ಕೊಂತ ಇರುತ್ತೆ, ಅದನ್ನ ಮಾಡ್ಕೊಂಡು ಹೋಗ್ಬಿಡ್ತವೆ ಅವು.
ಸೊ ಇದೆಲ್ಲ ಆದ ನಂತರನೇ ಈ ದಸರಾ ಆನೆಗಳು ಇದೆ ಅಂತ ಹೇಳಿ ಆಗುತ್ತೆ.
ಹೌದು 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 ಹೌದು.
ಬಟ್ ಏನಾಗುತ್ತೆ ಸರ್ ಅಂದ್ರೆ ಅದನ್ನ ಇಲ್ಲಿ ನೀವು ಮೈಸೂರಲ್ಲಿ ಪ್ರಾಕ್ಟೀಸ್ ಕೊಡ್ತೀರಲ್ಲ, ಏನೇನ್ ಸರ್ ಅದು ದಿವಸ ಟ್ರೈನಿಂಗ್ ಇರುತ್ತೆ ಅದಕ್ಕೆ?
ಆಕ್ಚುಲಿ ನಾವು ಒಂದು ಟೋಟಲ್ ಅನ್ನವೇರ್ ಜಾಗದಲ್ಲಿ ಸಾಕಾನೆಗಳಿರ್ತವೆ. ಕಾಡಾನೆಗಳನ್ನು ನಾವು ಸಾಕುಮ್ಕಿ ಆನೆಗಳು ಸಾಕಾನೆಗಳನ್ನ ಮಾಡ್ಕೊಂಡಿರ್ತೀವಿ. ಇವುಗಳನ್ನು ನಾವು ಒಂದು ಮೇನ್ ಸ್ಟ್ರೀಮು ಹಾಗೂ ಈ ಕಾಂಕ್ರೀಟ್ ಜಗತ್ತಿಗೆ ತಂದು ಟಾರ್ ರೋಡು, ನೂರಾರು ಲಕ್ಷಾಂತರ ಜನರ ಮಧ್ಯ ದೀಪ, ಬೆಳಕು, ಜನರ ಸೌಂಡು, ಕಿರ್ಚಾಟ, ವಾಹನಗಳ ಸೌಂಡು, ಇವುಗಳ ಮಧ್ಯದಲ್ಲಿ ಅದು ಮಾಡೋ ಚಾಲೆಂಜ್ ಇದೆಯಲ್ಲ, ಇದು ಇದೊಂದು ದೊಡ್ಡ ಒಂದು ಜವಾಬ್ದಾರಿ.
ಸೌಂಡು.
ಹಾಗೂ ಇಡೀ ಆ ತಂಡ ಏನಿದೆಯಲ್ಲ, ಆನೆ ತಂಡ, ಆನೆ ಆ ದಸರಾ ಆನೆ ಶಿಬಿರದ ತಂಡ, ಅವ್ರದ್ದೆಲ್ಲ ಜವಾಬ್ದಾರಿ ಇರುತ್ತೆ. ವೈದ್ಯನಿರಲಿ, ಅಲ್ಲಿ ಆರ್ ಎಫ್ ಇರಲಿ, ಡಿ ಸಿ ಎಫ್ ಇರಲಿ, ಸಿ ಎಫ್ಗಳಿರಲಿ, ಅಲ್ಲಿರೋ ಆನೆ ಕುಮ್ಕಿಗಳು, ಇವರು ಆನೆ ಮಾವುತರಾಗಲಿ, ಪ್ರತಿಯೊಬ್ಬನ ಕರ್ತವ್ಯ ಅಲ್ಲಿ. ಇವರೇ ಕಡಿಮೆ ಇವರೇ ಜಾಸ್ತಿ ಅಂತ ಏನೂ ಇಲ್ಲ. ಆಮೇಲೆ ಅಲ್ಲಿ ಮಾಡೋ ಅದೇನು ತಾಲೀಮ್ ಅನ್ನೋದೇನಿದೆ ನೋಡಿ, ತಾಲೀಮ್ is A practice. Practice ಅಂದರೆ ನೀವು ಡೈಲಿ ರೊಟೀನ್, ನಾವು ಒಂದು ಫೈನಲ್ ಇವೆಂಟ್ಗೆ ರೆಡಿ ಮಾಡೋದು, it's A ತಾಲೀಮ್.
ಹ್ಮ್ ಡೈಲಿ ಏನ್ ರೆಡಿ ಮಾಡೋದು.
ಆ ತಾಲೀಮೇ ನಮಗೆ ಮೇಜರು. ಫೈನಲ್ ಇವೆಂಟ್ ನಾವು ತಲೆನೇ ಕೆಡ್ಸ್ಕೊಳ್ಳೋ ಹಾಗೆ, ಯಾಕಂದ್ರೆ ತಾಲೀಮಲ್ಲೇ ನಮ್ಗೆ ಏನೇನು ಆಗಬಾರ್ದು, ಆಗಬೇಕು, ಆಗಬಾರ್ದಿರೋದು ಎಲ್ಲ ಆಗತ್ತೆ ತಾಲೀಮಲ್ಲೇ.
ಹ್ಮ್ ಹ್ಮ್
ಮೇಜರ್ ಇವೆಂಟಲ್ಲಿ ಏನೇನೂ ಆಗಲ್ಲ. ಇದನ್ನ ಬ ನಾನು ಬೇಕಾದ್ರೆ ನನ್ನ ನನ್ನ ಸರ್ವಿಸ್ ಬಗ್ಗೆನೇ ಹೇಳ್ತೀನಿ ತಮಗೆ. ಮೇಜರ್ ಇವೆಂಟಲ್ಲಿ ಏನು ಇನ್ಸಿಡೆಂಟ್ ಆಗಲ್ಲ ನಮ್ಗಾಗೋ ತಾಲೀಮ್ಗಳಲ್ಲಿ.
ಹಾ
ತಾಲೀಮ್ ಏನಕ್ಕಂದ್ರೆ, ತಾಲೀಮ್ is totally ನೀವು ನಮ್ಮ ನಮ್ಗೆ ಆ್ಯಕ್ಚುಲಿ ಕೆಲಸ ಗೊತ್ತಾಗೋದು ತಾಲೀಮಲ್ಲಿ. ನಮಗೆ ಸಮಯ, ಸಮಯದ ಅಭಾವ, ದಿನಗಳು, ಮಳೆ, ಸೀಸನ್ನು ಹಾಗೂ ರಸ್ತೆ, ರಸ್ತೆ ಸಮಸ್ಯೆ, ಟ್ರಾಫಿಕ್ಕು, ಜನ ಜನಜಂಗುಳಿ ಹಾಗೂ ಆನೆಗಳ ಮಧ್ಯ ಮಧ್ಯದಲ್ಲಿ ಆರೋಗ್ಯ ಹದಗೆಡೋದು, ಆನೆಗಳ ಆನೆಗಳ ಕಾಲುಗಳಿಗೆ ಏನಾದ್ರು ಸಮಸ್ಯೆ ಆಗೋದು, ಇಂಥವೆಲ್ಲ ಆಗೋದು ತಾಲೀಮಲ್ಲೇ. ಫೈನಲ್ ಇವೆಂಟಲ್ಲಿ ಏನೂ ಆಗೋದಿಲ್ಲ ನಿಮಗೆ.
ಫೈನಲ್ ಇವೆಂಟ್ ಇರೋದೇ ಎರಡು ದಿನ.
ಹ್ಮ್ ಕರೆಕ್ಟ್ ಸರ್.
ಆ ಎರಡು ದಿನದಲ್ಲಿ ಏನಾಗಲ್ಲ. ಈ ಉಳಿದ ನಮಗೆ ಸಾಮಾನ್ಯವಾಗಿ ನಲವತ್ತರಿಂದ ಐವತ್ತು ದಿನ ಬೇಕಾಗುತ್ತೆ ತಾಲೀಮಿಗೆ. ಐವತ್ತು ದಿನಕ್ಕೆ ನಾವು ಇಡೀ ಪ್ರೋಗ್ರಾಮನ್ನು ಫಿನಿಶ್ ಮಾಡಿಬಿಡ್ತೀವಿ. ಕೆಲವೊಂದು ಸರಿ ಐವತ್ತೈದು ದಿನ ಸಿಗುತ್ತೆ.
ಬಟ್ ನಾಲ್ಕು ವರ್ಷದಲ್ಲಿ ಯಾವತ್ತಾದ್ರೂ ತಾಲೀಮಲ್ಲಿ ದಿಕ್ಕು ತಪ್ಪು ಓಡಿದ್ದು, ಇನ್ನೊಂದಾಗಿದ್ದು?
ಎಲ್ಲೂ ಈ ಟೋಟಲ್ ನನ್ನ ಸರ್ವಿಸ್ ಹಿಸ್ಟ್ರಿಯಲ್ಲಿ ನಾನು ದಸರಾ ನೋಡ್ತಾ ಇದ್ದಿದ್ದು ಎರಡು ಸಾವಿರದ ಹದಿನಾರರಿಂದ. ಆ ಟೈಮಲ್ಲಿ ಎಲ್ಲೂ ಏನೂ ಆಗಿಲ್ಲ. ಯಾವಾಗಲೂ ತಾಲೀಮಲ್ಲಂತೂ ಏನೇನೂ ಸಮಸ್ಯೆ ಆಗಿಲ್ಲ. ಏನೇ ಸಮಸ್ಯೆಗಳ ಸಣ್ಣ ಪುಟ್ಟ ಏನೇ ಅವತ್ರ ಗಲಾಟೆ ಆಗಲಿ ಅಥವಾ ಏನಾದ್ರು ಕೂಗಾಡೋದು ಅಥವಾ ಕಾಲಿಗೆ ಏನಾದ್ರು ಏಟು ಮಾಡ್ಕೊಳ್ಳೋದು ಆದ್ರೂ ಅದು ಆನೆ ಶಿಬಿರದಲ್ಲಿ ಆಗುತ್ತೆ ಹೊರತಾಗಿ ತಾಲೀಮಲ್ಲಿ ಏನೂ ಆಗಲ್ಲ. ತಾಲೀಮಲ್ಲಿ ಅದೊಂದು ಟ್ರೈಲ್, ಒಂದು ಟ್ರೈನ್ ಹೋದಂಗೆ ಹೋಗ್ಬಿಡ್ತವೆ. ಮುಂದೆ ಹೆಂಗೆ ಹೋಗುತ್ತೆ, ಹಿಂದ್ಗಡೆ ಹಂಗೆ ಹೋಗ್ಬಿಡುತ್ತೆ. ಅದ್ರ ಜೊತೆ ನಾವಿರ್ತೀವಿ. ಜನ ಜನ ನಾವು ಪಕ್ಕದಲ್ಲಿ ಇದ್ದಾಗ ಆನೆ ಮೇಲ್ಗಡೆ ಇರೋನು ಮೇನ್ ಮೇನ್ ಮ್ಯಾನ್ ಇರ್ತಾನಲ್ಲ ಮಾವುತ, ಅಥವಾ ಯಾರ ಮೇಲೆ ಆನೆ ಮೇಲೆ ಕೂತಿರ್ತಾನೆ ಅವನ ಕಮಾಂಡು ಹಾಗೂ ಮುಂದೆ ಆನೆ ನಡೆಯೋ ಕಮಾಂಡು, ಹಿಂದೆ ಬರ್ತಾ ಇರೋ ಆನೆ ಕಮಾಂಡ್ಗಳಲ್ಲಿ ಅವತ್ರದ ಡಿಸ್ಕಷನ್ನು, ಅವತ್ರದ ಸೋಷಿಯಲ್, ಅವತ್ರ ಒಂದು ಆಕ್ಟಿವಿಟೀಸು ಆನೆ ತನ್ನನ್ನು ತಾನು ಟ್ರಾನ್ಸ್ಫರ್ ಮಾಡ್ತಾ ಇರುತ್ತೆ. ಪ್ರತಿಯೊಂದನ್ನು ಇನ್ನೊಂದು ಆನೆಗೆ ಹೇಳ್ಕೊಂತ ಇರುತ್ತೆ.
ಹಾ
ಅದನ್ನು ಮಾಡ್ಕೊಂಡು ಹೋಗ್ಬಿಡ್ತವೆ ಅವು.
ಹಾ ಹಾ
ಸಮಸ್ಯೆ ಆಗೋದು ಒಬ್ರು ಇಬ್ರು ಇದ್ದಾಗ.
ಹಾ ಹಾ ಗುಂಪಿದ್ದಾಗ ಆಗುದಿಲ್ಲ.
ಗುಂಪಿದ್ದಾಗ ಪೂರ್ತಿ ಇಪ್ಪ ಹತ್ತು ಹದಿನೈದು ಆನೆಗಳಿದ್ದಾಗ ಏನೂ ಅಷ್ಟು ಸಮಸ್ಯೆ ಮಾಡ್ಕೊಳ್ಳಲ್ಲ ಅವು.
ಹಾ ಹಾ ಹಾ
ಯಾಕಂದ್ರೆ ಅಲ್ಲಿ ಗುಂಪಿದ್ಬಿಡುತ್ತೆ. ಅಲ್ಲಿ ಒಂದಕ್ಕೆ ಇನ್ನೊಂದು the character is entirely different. Example ಸಣ್ಣದು, ಈಗ ನಾವೊಂದು ಇಪ್ಪತ್ತು ಜನ ಕೂತಿದ್ದೀವಿ ಅನ್ಕೊಳ್ಳಿ, ಇಪ್ಪತ್ತು ದಿನದಲ್ಲಿ ಇಬ್ಬರೇ ದಿನ ಇಬ್ಬರೇ ಹೊಡೆದಾಡಕ್ಕಾಗತ್ತಾ ನೀವು? ಉಳಿದವ್ರು ಇಪ್ಪತ್ತು ಜನ ಅಲ್ಲಿ ಮೇಲೆ ಬೀಳ್ತಾರೆ. ಬರೀ ಇಪ್ ಇಬ್ಬರೇ ಇರಿ ನೀವು ಹೊಡೆದಾಡ್ಬೋದು. Elephant is a social animal. It is very sensitive, very sensitive and very social, very attached, very emotional.
ಇದನ್ನೇ ನೋಡ್ತಾ ಹೋದಾಗ ನಿಮ್ಗೆ ಅರ್ಜುನನ್ ನೆನಪು ಹೇಗೆ ಅನ್ಸುತ್ತೆ ಸರ್ ಯಾವತ್ತಾದ್ರೂ? ಯಾಕಂದ್ರೆ ಅರ್ಜುನ ಅಂತೂ ಲಾಸ್ಟ್ ಇಯರ್ ಬಿಟ್ಟು.
ಅಲ್ಲ, we miss him actually.
ಹಾ, ಬಟ್ ನಿಮ್ಗೆ ಅದೇ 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 ನಿಮ್ಗೆ ಏನ್ ಸರ್ ನೋಡಿದ್ದು ನೆನಪು ಏನೇನಾದ್ರ ವಿಷಯ?
Last year ಪಾಪ ಈ ಟೈಮಲ್ಲಿ ಇದ್ದ. ಅರ್ಜುನನ ಜೊತೆ ನಾನು ಎರಡು ಸಾವಿರದ ಹದಿನಾರರಿಂದ ಇಪ್ಪತ್ತ್ಮೂರವರೆಗೆ ಕೆಲಸ ಮಾಡಿದ್ದೀನಿ, ಇಪ್ಪತ್ತೆರಡರವರೆಗೆ. ಇಪ್ಪತ್ತ್ಮೂರರಲ್ಲಿ ಆ ಕ್ಯಾಪ್ಚರಲ್ಲಿ ನಾನು ಅಲ್ಲಿ ಇರಲಿಲ್ಲ. ಅದಕ್ಕಿಂತ ಮುಂಚೆ ಯಾವುದೇ ಕಾರ್ಯಾಚರಣೆ, ಸಣ್ಣ ಪುಟ್ಟ ಕಾರ್ಯಾಚರಣೆ ಹಾಗೂ ನಾನು ಬಳ್ಳೆ ಶಿಬಿರಕ್ಕೆ ಹೋದರೆ ಅಲ್ಲಿ ಜಾಸ್ತಿ ಹೋಗ್ತಾ ಇದ್ದೆ ನಾನು. ಅದ್ರ ಟೆಂಪರು, ಅದ್ರ ಕೆಪಾಸಿಟಿ, ಅದಿರೋ ಅದ್ರದ್ದು ಅದ್ರ life style, it's entirely same like other ಎಲಿಫೆಂಟ್ಸೇ. ಆದರೆ ಅದು ವೈಯಕ್ತಿಕವಾಗಿ ಈಗ ಸುಧೀರ್ ಅವ್ರು ಹೇಗೆ ನಾನು ಹೇಗೆ, ನಮ್ಮಲ್ಲಿ ಡಿಫ್ರೆನ್ಸ್ ಇರುತ್ತೆ ಆ ಥರ. But we miss him. ಇನ್ನು ಅದ್ರ ಬಗ್ಗೆ ಜಾಸ್ತಿ ನಾವು ಇದನ್ನ ಮಾಡ್ದಂಗೆ ಮಾಡ್ದಂಗೆ ಅದು ಸ್ಟೋರಿಗಳು ಸುಮಾರು ಹೋಗಿ ಅಷ್ಟು ಈ ಬರೀ ಕಾರ್ಯಾಚರಣೆಗೆ ಮಾತ್ರ ಸಿಗೋ ಆನೆ ನಮ್ಗೆ. ಮೂರು ದಸರಾ ಅದ್ರ ಜೊತೆ ಮಾಡಿದ್ದೀನಿ ನಾನು.
ಅಲ್ಲ, ಕಾರ್ಯಾಚರಣೆಯಲ್ಲಿ ಆಗಿದ್ದಂಥದ್ದು ನೆನಪಿದೆ ಅರ್ಜುನಂದು ಯಾವ್ದಾದ್ರು ಒಂದು ಸಾಹಸ ನೆನಪಿಸ್ಕೋಬೇಕಾದ್ರೆ?
ಅದು ಅರ್ಜುನ ಇಲ್ಲಿ ಎಲ್ಲಿ ನಮ್ಮ ಎಸ್ಲೂರನ್ನೇ ಒಂದು ಒಂದು ಆನೆನ ಹೊಡೆದೇ ಬಿಡೋದು, ಅದು ಅಷ್ಟು ಹೆವಿ ಕ್ಯಾಪ್ಚರ್ ಆಗಿದ್ದ ಆನೆನೇ. ಅದು ನಾವು ಬ್ಯಾಕ್ ಟು ಬ್ಯಾಕ್ ಎರಡು ಆನೆನ ಕ್ಯಾಪ್ಚರ್ ಮಾಡ್ತೀವಿ ಅವತ್ತು, ಬೆಳಿಗ್ಗೆ ಒಂದು ಸಂಜೆ ಒಂದು.
ಹಾ
ಅವಾಗ ನಮ್ಮ ಒಬ್ರು ಡಾಕ್ಟರ್ I F S ಆಫೀಸರೇ ಅಲ್ಲಿರ್ತಾರೆ. ಅವರ ಒಂದು ಪೀರಿಯಡಲ್ಲಿ ನಾವು ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಒಂದು ಆನೆ ಹಿಡಿತೀವಿ, ಆಮೇಲೆ ಮತ್ತೆ ಮೂರು ಗಂಟೆಗೆ ಒಂದು ಆನೆ ಹಿಡಿದ್ಬಿಡ್ತೀವಿ. ಒಂದೇ ದಿನಕ್ಕೆ ಎರಡು ಗಂಡಾನೆ ಹಿಡಿದಾಗ ಅದು ಅವಾಗ ಅರ್ಜುನ ಅಲ್ಲೇ ಇದ್ದಿದ್ದು. ಅವಾಗ ಆ ಇನ್ನೊಂದು ಆನೆನ ಹೊಡೆದೇ ಬಿಡೋದು ಅದು ಅಷ್ಟು, ಯಾಕಂದ್ರೆ ಒಂದೇ ದಿನಕ್ಕೆ ಎರಡೆರಡು ಕಾರ್ಯಾಚರಣೆ ಆಗ್ಬಿಡ್ತಲ್ಲ ಅಂತ. ಆಮೇಲೆ ಅದು ಹತ್ರ ಹತ್ರದಲ್ಲೇ ನಮಗೆ ಸಿಕ್ಕು, ಒಂದೇ ದಿನದಲ್ಲಿ ನಾವು ಎರಡು ಆನೆ ಕಾರ್ಯಾಚರಣೆ.
ಯಾವ ಸರ್ ಅದು ನೆನಪಿಸ್ಬೋದು ಆನೆ ಹೆಸರುಗಳು?
ಒಂದು ಆ್ಯಕ್ಚುಲಿ ನಾವು ಒಂದು ರಿಲೀಸ್ ಮಾಡಿದೀವಿ ಅದರಲ್ಲಿ, ಒಂದು ರಿಲೀಸ್ ಮಾಡಿದೀವಿ, ಅದು ವಾಪಸ್ ಬಂತು, ಗುಂಡ ಅಂತ ನೀವು ಕೇಳಿರ್ಬೋದು. ಆಮೇಲೆ ಇನ್ನೊಂದು ಅದರ ಹೆಸರು ಏನು, ಎರಡು very size elephants back to back capture ಮಾಡಿದ್ ನಾವು, ಬೆಳಿಗ್ಗೆ ಒಂದು ಸಂಜೆ ಒಂದವು. ಮೀನ್ ವೈಲ್ ಈ ಈ ಆ ಥರದ ಕಾರ್ಯಾಚರಣೆಯಲ್ಲಿ ಅದು ಒಳ್ಳೆ ಎತ್ತಿದೆ ಕೈ ಅದರದ್ದು.
ಹ್ಮ್ ಅದನ್ನ ಹಿಡಿತೀರಾ?
ಒಂದು ರಿಲೀಸ್ ಆಗುತ್ತೆ, ಒಂದು ಕ್ರಾಲಲ್ಲಿ ಇರುತ್ತೆ. ರಿಲೀಸ್ ಆಗಿರೋ ಅದು ಅಲ್ಲಿ ನಾವು ಮೂಲೆ ಹೊಳೆ ಅಲ್ಲಿ ಬಿಟ್ಟಿರೋದು ಅದನ್ನ.
ಗುಂಡನ್ ಎಲ್ಲಿ ಹೋಗುತ್ತೆ ಸರ್ ಅದು? ಹಾ
ಅದನ್ನ ಬಿಡೋಕೆ ಹೋದಾಗ ಯಾವ ಆನೆ ಇರಲಿಲ್ಲ, ಬರೀ ಅರ್ಜುನ ಆನೆ ಒಂದೇ ತೊಗೊಂಡು ಹೋಗಿದ್ದು ನಾವು. ಅದನ್ನ ರಿಲೀಸ್ ಮಾಡೋ ಟೈಮಲ್ಲಿ ಆರಾಮಾಗಿ ರಿಲೀಸ್ ಆಗುತ್ತೆ.
ಹಾ
ರಿಲೀಸ್ ಆಗುವಾಗಲೇ ಓಡಿಸಿ ಅದನ್ನ ಓಡಿಸಿ ಪೂರ್ತಿ ಹೊಡೆಯೋಕೆನೆ ಹೋಗ್ಬಿಟ್ಟಿತ್ತು ಅದು. ಹೊಡೆಯಕ್ಕೆ ಹೋಗಿ ಅದಕ್ಕೂ ಆ ಮುಖದ ಹತ್ರ ಗಾಯ, ಇದ್ರ ಹತ್ರ ಕಾಲ ಹತ್ರ ಗಾಯ ಎಲ್ಲ ಮಾಡ್ಕೊಂಡ್ಬಿಟ್ಟಿತ್ತು ನಮ್ಮ ಅರ್ಜುನ ಆನೆ.
ಈಗ ಗುಂಡ ಎಲ್ಲಿದ್ದಾನೆ ಏನಂತ ಗೊತ್ತಾ ನಿಮಗೆ? ತಮಿಳ್ನಾಡಲ್ಲಿದೆ ಅಂತ ಸುದ್ದಿ
ಹೋಯ್ತದ ಅದು, ಆ ಕಡೆನೇ ಹೋಗಿರ್ಬೋದು.
ಗುಂಡ.
ಎಸ್ ಎಸ್ ಅಫ್ಕೋರ್ಸ್, ಹೌದು
ಸರ್ ಅದು ಅದು ಒಂದು ನೀವು ಅದು ಇನ್ನೊಂದು ಆನೆನ ಸುಮಾರು ಹೊತ್ತದು ಹೊಡೆದಾಡತ್ತಲ್ಲ, ಏನಾಗುತ್ತೆ ಆ ಕೇಸಲ್ಲಿ? ಗುಂಡ ಹಿಡಿದ ದಿವಸ ನೀವು ಇನ್ನೊಂದು ಆನೆ ಹಿಡಿತೀರಾ?
ಹೌದು. ಸುಮಾರು ಫೈಟ್ ಆಗುತ್ತೆ, ಎರಡು ಆನೆಗಳಿಗೂ ಆಗುತ್ತೆ. ಅಲ್ಲ, ಅದು ಆ್ಯಕ್ಚುಲಿ ಕಾಡಾನೆ ಜೊತೆನೆ ಫೈಟ್ ಆಗಿರುತ್ತೆ ಮೊದಲು.
ಹಾ ಅವತ್
ಮಾದ ತಕ್ಷಣ ನಮ್ಮ ಎಂಟ್ರಿ, ನಾವು ಎಂಟ್ರಿ ಆದಾಗ ನಮಗೆ ಎರಡು ಮೂರು ರೌಂಡ್ ಬರುತ್ತದು. ಬಂದು ಹೊಡೆದು ಆದ ನಂತರ ನಮಗೆ ಆಮೇಲೆ ಸಿಗೋದು ಅದು. ಅಲ್ಲಿವರೆಗೆ ಒಂದ್ಸರಿ ಬಂದು ಚಾರ್ಜ್ ಮಾಡಿ ಓಡ್ ಹೋಗೋದು, ಮತ್ತೆ ಚಾರ್ಜ್ ಮಾಡೋದು, ಈ ಥರ ಮಾಡಿದೆ ಅದು ಮೂರು ಸರಿ.
ಮಾಡಿ ಹಾ
ಆದ ನಂತರ ಆಮೇಲೆ ಕ್ಯಾಪ್ಚರ್ ಆಗುತ್ತೆ, ಕ್ಯಾಪ್ಚರ್ ಆಗುತ್ತೆ.
ಹಾ
ಕ್ಯಾಪ್ಚರ್ ಆದ ನಂತರ ಅವೆಲ್ಲ it's all ಒಂದ್ಸರಿ the elephant captured, ಅದು ಅಷ್ಟು ರೋಷ ಆಗಲ್ಲ. ಕಟ್ಟಿದಾಗ ಒಂದು ಸ್ವಲ್ಪ ಎದ್ದು ಒದರಾಡುತ್ತೆ, ಸ್ವಲ್ಪ ಕೆಲವೊಂದು ಹೊಡಿಯೋಕ್ಕೂ ಬರ್ತವೆ, ಕೆಲವೊಂದಂತೂ ಹಗ್ಗಗಳನ್ನೇ ಹರ್ಕೊಂತವೆ. ಆಮೇಲೆ ನೀವು ಎಳ್ಕೊಂತ ಲಾರಿಗೆ ಹಾಕಿದ್ರೆ ಎಲಿಫೆಂಟ್ ಕಂಪ್ಲೀಟ್ಲಿ ಕಾಮ್ ಆಗ್ಬಿಡುತ್ತೆ. ಯಾಕಂದ್ರೆ ಅದರ್ ಎಲಿಫೆಂಟ್ಸು ಮತ್ತು ಆ ಸ್ಮೆಲ್ಲು
ನೀವೆಲ್ಲ ಸರ್ ಯಾವತ್ತಾದ್ರೂ ಹತ್ಸು ಹೊತ್ತಿ ಓಡೋಗಿದ್ದಾನೆ ನೋಡಿದೀರಾ? ತಪಸ್ಸಿರುವ
ಇಲ್ಲ, ಯಾವುದೂ ಇಲ್ಲ. ಬಟ್ ಹತ್ಸ್ಬೇಕು, ತ ಹತ್ತಿಸ್ಬೇಕಾದ್ರೆ ಕಾಲು ಕೆಳಗಡೆ ಹಾಕಿ ಆ ಲಾರಿನ ಡ್ಯಾಮೇಜ್ ಮಾಡಿರೋದು ಒಂದು ನಮ್ಮ ಸೂರ್ಯ ಅಂತ ಆನೆ ಸತ್ತೋಯ್ತದು. ನಾವು ಹಾಸನದಲ್ಲೇ ಹಿಡ್ದಿದ್ವಿ ಅದನ್ನ. ಅದು ಸಿಕ್ಕಾಪಟ್ಟೆ ಸಮಸ್ಯೆ ಮಾಡ್ತು. ನಾವು ಲಾರಿಲಿ ತರಬೇಕಾದ್ರೆ ನಮಗೆ ಆನ್ the way ನಾವು ದುಬಾರಿಗೆ ಬರೋ ಟೈಮಲ್ಲಿ ಆಲೂರು ಸಿದ್ದಾಪುರದಿಂದ ಸ್ವಲ್ಪ ಮುಂದೆ ಬಂದಾಗ ನಮ್ದು ಅಲ್ಲಿ ಸ್ವಲ್ಪ ಸಣ್ಣ ಫಾರೆಸ್ಟ್ ಗಣಗು, ಅಲ್ಲಿ ಅದು ಒಮ್ಗೆನೆ ಫುಲ್ ಚೈನ್ ಇದನ್ನ ಮಾಡಿ ಲಾರಿ ಪೂರ್ತಿ ಬಾಡಿನೇ ಡ್ಯಾಮೇಜ್ ಮಾಡಿ ಕಾಲು ಆಚೆ ಹಾಕ್ಬಿಟ್ಟಿತ್ತು. ಆಮೇಲೆ ಮತ್ತೆ ಎಲ್ಲ ನಮ್ಮ ಸಿಬ್ಬಂದಿ ಆನೆಗಳನ್ನ ತರಿಸಿ ಅದನ್ನ ಬಾಡಿ ರೆಡಿ ಮಾಡಿ ಅದ್ರ ಕಾಲು ಕೆಳಗಡೆ ಒಂದು ಲೋಕಲ್ ಜನರ ಹತ್ರ ಹಲಿಗೆ ಎಲ್ಲ ಇಡಿಸಿ then ಅದನ್ನು ಬೆಳಗಿನವರೆಗೂ ನಾವು ಅದನ್ನು ಟೆಂಪರ್ ಮೇಂಟೈನ್ ಮಾಡಿಕೊಂಡು ಅದನ್ನು ತೊಗೊಂಡು ಬಂದ್ವಿ.
ಸರ್, ಈಗ ನೀವು ಹೇಳ್ತೀರಲ್ಲ, ಈಗ ಫಸ್ಟ್ ನೀವು ಒಂದು ಟ್ರ್ಯಾಂಕ್ಲೈಸ್ ಮಾಡ್ತಿರಲ್ಲ, ಏನು ಔಷಧಿ ಫಸ್ಟ್ ಮಾಡ್ತೀರಾ ಸರ್ ಆನೆಗಳಿಗೆ?
ಸಣ್ಣ ಪ್ರಾಣಿಗಳಿಗೂ ದೊಡ್ಡ ಪ್ರಾಣಿಗಳಿಗೂ ಹಾಗೂ ಹಾಂ ಎಲ್ಲ ಪ್ರಾಣಿಗಳಲ್ಲಿ ಬೇರೆ ಬೇರೆ ಥರ ಔಷಧಿಗಳಿರ್ತವೆ. ಈ ಆನೆಗಳಿಗೆ ನಾವು ಟ್ರ್ಯಾಂಕ್ವಲೈಸ್ ಮಾಡೋದು ಅದು ಸ್ಪೆಷಲ್ ವೆರಿ ಎಫೆಕ್ಟಿವ್ ಔಷಧಿಗಳನ್ನ ಮಾಡ್ತಾ ಇರ್ತೀವಿ. ಅದು ನಮ್ಮ ಆ ಔಷಧಿಗಳು ಅದು ಇಮ್ಮೊಬಲೈಸೇಷನ್ ಮಾಡೋದು ಏನಿದೆ, they are all very confidential medicines.
ಹಾ ಓಕೆ ಹ್ಮ್
ಹಾಂ ಆಮೇಲೆ ಅದನ್ನೇನಾಗುತ್ತೆ ಅಂದರೆ ನಾವು ಈ ಥರ ಅದು ಒಂದು ಅರವಳಿಕೆ, ಹಾಗೂ ಅರವಳಿಕೆಯಲ್ಲಿ ಎರಡು ಮೂರು ಥರ ಒಂದು ಪೂರ್ತಿ ಅದನ್ನು ಆನೆನ ನಾವು ಮಲಗಿಸ್ಬಿಡ್ತೀವಿ, ಇಮ್ಮೊಬೈಲ್, ಟೋಟಲಿ ಇಮ್ಮೊಬೈಲ್ ಆಗ್ಬಿಡುತ್ತೆ. ಅದಕ್ಕೆ ಏನು ಗೊತ್ತಾಗಲ್ಲ, ನೀವು ಏನು ಮಾಡ್ತಾ ಇದ್ರಿ ಗೊತ್ತಿರಲ್ಲ, ಬಟ್ ಏನು ಉಸಿರಾಡ್ತಾ ಇರುತ್ತೆ ಅಷ್ಟೇ, ಕಣ್ ತೆಗೆದಿರುತ್ತೆ. ಲೈಕ್ ಮನುಷ್ಯರಲ್ಲಿ ಜನರಲ್ ಅನೆಸ್ಥೇಷಿಯಾ ಕೊಟ್ಟಾಗಿರುತ್ತೆ ಅದು. ಆನೆಗಳು ಆನೆಗಳಲ್ಲಿ ಅದರ ನಾವು ಕೊಡೋದು ಕ್ವಾಂಟಿಟಿ ಭಾಳ ಕಡಿಮೆ.
ಹ್ಮ್
ನೀವು ಒಂದು ಐದು ಸಾವಿರ ಕೆ ಜಿ ಮೇಲೆ ಇದ್ದರೆ ಅದಕ್ಕೆ ಒಂದರಿಂದ one point five one point three M L ವರೆಗೂ ಕೊಡ್ತೀವಿ. ಅದು ಅಷ್ಟೇ. ಅದಕ್ಕೆ ಒಂದು ನಾಲ್ಕೈದು ನಿಮಿಷದಲ್ಲಿ ಆನೆ ಹೋಗಿ ಮಲ್ಕೊಂಡ್ಬಿಡುತ್ತೆ. ಆಮೇಲೆ ನಮ್ಗೊಂದು ಮುಕ್ಕಾಲು ಗಂಟೆ ಒನ್ ಅವರ್ ಟೈಮ್ ಇರುತ್ತೆ. ಅಷ್ಟರಲ್ಲಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೋಬೇಕು. ನಾವು ಮುಗಿಸ್ಕೊಂಡು ಅದನ್ನು ಸ್ಟಡಿ ಮಾಡಿ ಆಮೇಲೆ ನಾವು ಅದನ್ನು ವಾಪಸ್ ಎಬ್ಬಿಸ್ಬೇಕು. ಎಬ್ಸಕ್ಕೇನು ರಿವರ್ಸಿನ್ ಅಂತ ಏನಿರುತ್ತೆ ಅದು ನಮಗೆ ಮೇಜರ್ ಕೆಲಸ ಮಾಡೋದು. ರಿವರ್ಸ್ ಅಂದರೆ ನಿಮ್ಮ ಅನಸ್ತೇಷಿಯಾನ ರಿವರ್ಸ್ ಮಾಡೋದು ನಾವು. ಅಂದರೆ ನಾವು ಫೋರ್ಸಿಬಲ್ ಮಲಗಿಸ್ತೀವಿ, ಫೋರ್ಸಿಬಲ್ ಎಬ್ಬಿಸ್ಬಿಡ್ತೀವಿ. ಎಬ್ಬಿಸಿದ ನಂತರ ಅದು ಅದು ಆರೋಗ್ಯವಾಗಿರುತ್ತೆ, ಬಟ್ ಇನ್ನೂ ಆ ಸೆಡೇಷನ್ ಇದ್ದೇ ಇರುತ್ತೆ. ಅಮಲು ಅಂತೀವಲ್ಲ, ಅದಿದ್ದೇ ಇರುತ್ತೆ.
ಹ್ಮ್ ಬಟ್ ಕೆಲವೊಮ್ಮೆ ಅಂತೀರಲ್ಲ ನೀವು, ಅಂದ್ರೆ ಸೆಡೇಷನ್ ಅಂದ್ರೆ ನಿಂತಲ್ಲೇ ನಿಂತು ಬಿಡ್ತಾವೆ ಅಂತಾರೆ, ಆಮೇಲೆ ನೀರೆಲ್ಲ ಹಾಕುದು ಅದಕ್ಕೆ.
ಹೌದು ಹೌದು. ಹಾಂ, ಆಯ್ತು, ಯಾವ್ದು ಪಾಯಿಂಟು. ನೀರು ನೀವು ಅವೆಲ್ಲ ನೋಡಿದಿರಿ ಅನ್ಸುತ್ತೆ ನೋಡಿ. ಯಾವುದೇ ಒಂದು ಸೆಡೇಷನ್ ಅನ್ನೋದು ಅಥವಾ ಅರವಳಿಕೆ ಅಥವಾ ಇಮ್ಮೊಬಿಲೈಸೇಷನ್ ಮೆಡಿಸಿನ್ ಆಗಲಿ, ಏನೇ ಏನೇನು ಇವೆ ಅಲ್ಲ ಇವು, ಇವೆಲ್ಲ ಮನುಷ್ಯನ ತಾಪಮಾನನ ಜಾಸ್ತಿ ಮಾಡ್ತವೆ. ಮನುಷ್ಯನಿಗಾಗಲಿ ಯಾವುದೇ ಪ್ರಾಣಿಗಳಿಗಾಗಲಿ, ಸಸ್ಯಾಹಾರಿ ಪ್ರಾಣಿ ಆಗಲಿ ಮಾಂಸಾಹಾರಿ ಪ್ರಾಣಿ ಆಗಲಿ, ಇಂಟ್ರಡ್ಯೂಸ್ ಆದ ತಕ್ಷಣನೇ ಏನು ಮಾಡುತ್ತೆ, ನಮ್ಮ ನರ್ವಸ್ ಸಿಸ್ಟಮ್ ಎಲ್ಲ ಇಂಬ್ಯಾಲೆನ್ಸ್ ಆಗ್ಬಿಡ್ತವೆ. ಅಂದ್ರೆ ಮಸಲ್ ಎಲ್ಲ ರಿಲ್ಯಾಕ್ಸ್ ಆಗ್ಬಿಡ್ತವೆ, ಮಾಂಸಖಂಡಗಳೆಲ್ಲ ರಿಲ್ಯಾಕ್ಸ್ ಒಂಥರ ನಿಮಗೆ ಸಾಧ್ಯನೇ ಇಲ್ಲ, ಹೆಂಗೆ ಎತ್ಕೊಂಡು ಹಿಂಗೆ ಹೆಂಗೆ ಬೆಳೆಸಿ ಎದ್ದಂಗೆ ಬಿಸಾಕ್ಬಿಡ್ಬೋದು ನಾವು, ಅಷ್ಟು ಕಾಮನ್ ಆಗ್ಬಿಡ್ತಾವೆ ಅವು. ಅದಕ್ಕೆ ಅವಾಗ ಏನಾಗುತ್ತೆ, ಒಳಗಡೆ ಹೀಟ್ ಜನ್ರೇಟ್, ಸಿಕ್ಕಾಪಟ್ಟೆ ಹೀಟ್ ಜನ್ರೇಟ್ ಆಗ್ಬಿಡುತ್ತೆ. ಆ ಹೀಟ್ ಜನ್ರೇಟ್ ಆದಾಗ ನಾವು ರಿವರ್ಸ್ ಮಾಡೋ ಟೈಮ್ಗೂ ಅದರ ರೆಸ್ಪಿರೇಷನ್ ನೋಡ್ಕೊತಾ ಇರಬೇಕು, ಹಾರ್ಟ್ ಬೀಟ್ ನೋಡ್ತಾ ಇರಬೇಕು. ಆ ಟೈಮಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ಲೈಕ್ ನಮಗೆ ಫೀಲ್ಡಲ್ಲಿ ಮಾಸ್ಕ್ಗಳು, ಆಕ್ಸಿಜನ್ನು, ಸಿಲಿಂಡರ್ಗಳು ಅವೆಲ್ಲ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ ನಾವು. ಆ ಟೈಮಲ್ಲಿ ಅದು ಆ ಜನ್ರೇಷನ್ ನಾವು ಮೇಲ್ಗಡೆ ತಂಪು, ಸ್ವಲ್ಪ ತಂಪು ಕೊಡ್ತಾ ಇದ್ದರೆ ಅದು ಆ ಟೆಂಪ್ರೇಚರ್ ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ, ಆ ಬಾಡಿ ಟೆಂಪ್ರೇಚರ್ನ ಬ್ಯಾಲೆನ್ಸ್ ಮಾಡುತ್ತೆ. ಅಷ್ಟೊತ್ತಿಗೆ ನಮ್ಮ ಕೆಲಸ ಮುಗಿದಂತ ನಾವು ಆ ರಿವರ್ಸಿನ್ ಕೊಟ್ಟ ನಂತರ ಈ ಆಮೇಲೆ ಒಮ್ಮೆನೇ ಎದ್ದ ತಕ್ಷಣ ಇನ್ನೂ ಹೀಟು ಅಡ್ರನಾಲಿನ್ ರಿಲೀಸ್ ಆಗಿ ಹೀಟ್ ಇನ್ನೂ ಜಾಸ್ತಿ ಆಗುತ್ತೆ, ಹೀಟ್ ರೀಪ್ರೊಡ್ಯೂಸ್ ಪ್ರೊಡಕ್ಷನ್ ಆಗುತ್ತೆ. ಅವಾಗ ಮತ್ತೆ ನೀರು ಹಾಕ್ತಾರೆ. ಓವರಾಲ್ ಈ ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ದಾಗೆ ಈಗ ಯಾರಾದರೂ ಒಬ್ಬ ಸಿಕ್ಕಾಪಟ್ಟೆ ಆಲ್ಕೋಹಾಲ್ ಕುಡಿದು ಅಮೂಲ್ಯ ಬಿದ್ದರೆ ಫಸ್ಟ್ ಹಾಕೋದೇ. ಆಮೇಲೆ ಯಾಕಂದ್ರೆ ಹೀಟ್ ಜನರೇಟ್ ಆಗುತ್ತೆ ಮನುಷ್ಯನಿಗೆ, ಸೇಮ್ ಹೀಟ್ ಜನರೇಟ್ ಆಗುತ್ತೆ. ಸೇಮ್ ಅಲ್ಲಿನೂ ಅಲ್ಲಿ ಅದನ್ನೇ ಯೂಸ್ ಮಾಡೋದು ನಾವು. ನಾವೇನು ಮಾಡ್ತೀವಿ, we are forcing for sleeping, we are forcing for waking. ನಮ್ಗೆ ಯಾವಾಗ ಬೇಕಾವಾಗ ಮಲಗಿಸ್ಕೊಂಡು ನಾವು ಯಾವಾಗ ಬೇಕಾವಾಗ ಎಬ್ಸ್ಕೊಂಡ್ಬಿಡ್ತೀವಿ. ನಮ್ಮ ಆ ಟೈಮ್ ಡ್ಯೂರೇಷನಲ್ಲಿ ಅದರ ಆರೋಗ್ಯ ಸ್ಥಿರವಾಗಿರಬೇಕು, ಅದು ಹೃದಯ ಸ್ತಂಭನ ಕರೆಕ್ಟ್ ಆಗಿರಬೇಕು, ನಾಡಿ ಮಿಡಿತ ಕರೆಕ್ಟ್ ಆಗಿರಬೇಕು, ರೆಕ್ಟಲ್ ಟೆಂಪ್ರೇಚರ್ ಕರೆಕ್ಟ್ ಆಗಿರಬೇಕು. ಇದರಲ್ಲಿ ಒಂದು ಏರ್ಪೇರು ಆಯಿತು ಅಂದ್ರೂ ಪ್ರಾಣಿ ತನ್ನ ಪ್ರಾಣ ಕಳ್ಕೊಂಡ್ಬಿಡುತ್ತೆ. ಇತ್ತೀಚೆಗೆ ನಮಗೆ ಚಿರತೆ ಕಾರ್ಯಾಚರಣೆಗಳಂತೂ ಸಿಕ್ಕಾಪಟ್ಟೆ ಆಗ್ತಾ ಇವೆ.
ಏನ್ ಸರ್ ಯಾಕಿದು
ಅಲ್ಲ, ಈ ಚಿರತೆಗಳು ಜಾಸ್ತಿ ಆಗಿವೆ ಯಾಕೆ ಅಂತಲ್ಲ, ಚಿರತೆಗಳು ಜಾಸ್ತಿ ಆಗಿವೆ. ಇಲ್ಲೇ ನೋಡಿ, ಈಗ ನಾವು ನಿಂತಿರೋ ಜಾಗನೇ ಈ ನಮ್ಗೆ ಇಲ್ಲಿಂದ ಸ್ವಲ್ಪ ಒಂದು ಎರಡು ಕಿಲೋಮೀಟರ್ ದೂರ ಹೋದ್ರೆ ನಿಮಗೆ ವೆಜಿಟೇ ಇದ್ರೆ ಸಿವಿಲಿಯನ್ ಸಿಕ್ಬಿಡ್ತಾರೆ, ಸಿವಿಲೈಸೇಷನ್ ಸಿಗುತ್ತೆ. ಇಲ್ಲೇ ನೋಡಿ ಯಾವ ಥರ ಯಾವ ಥರ ನಾವು ಒಂಥರ ಈಗ ಆ ಕಡೆ ಪಕ್ಕದಲ್ಲಿ ಆ ಇಲ್ಲಿ ದೂರ ತೋಟದ ಮನೆಗಳಿರ್ತವೆ, ಇಲ್ಲಿ ಪಕ್ಕದಲ್ಲೇ ನಮಗೆ ಆ ಇಲಾಖಾ ಆಫೀಸ್ಗಳು ಸಿಗ್ತವೆ. ಆದ್ರೂ ಈ ಥರ ವಾತಾವರಣಗಳು ನಮಗೆ ಹಳ್ಳಿಗಳ ಮಧ್ಯದಲ್ಲಿ, ಊರುಗಳಲ್ಲಿ ಇದ್ದಾಗ ಅಥವಾ ಕಾಡಂಚಿನ ಗ್ರಾಮಗಳಲ್ಲಿ ಅತಿಯಾದ ಈ ವೇಸ್ಟೇಜ್ಗಳು ಇದನ್ನೆಲ್ಲ ಹಾಕಿದಾಗ ನಮಗೆ ಮೇಜರ್ ಅನಿಮಲ್ ಆಚೆ ಬರದೇ ಚಿರತೆ. ಇದರ ಜೊತೆಗೆ ಸಾಕ ಈ ಸಾಕು ನಾಯಿಗಳು, ಬೀದಿ ನಾಯಿಗಳು, ಇವುಗಳ ಸಂತತಿ ಇವುಗಳ ಸಂತತಿ ನೀವು ಅಬ್ಸರ್ವ್ ಮಾಡಿದರೆ ಬೆಂಗಳೂರಲ್ಲಿ ಹಾಗೂ ಗಾಜಿಯಾಬಾದಲ್ಲಿ ಈಗ ರೀಸೆಂಟಾಗಿ ಒಂದು ಒಬ್ಬ ಮಹಿಳೆಯನ್ನ ಹರಿದು ಬಿಸಾಕಿವೆ ಆ ನಾಯಿಗಳು ಸೇರಿ. ಸೊ ಅವು ಯಾವ್ಯಾವ ಥರ ಜಾಸ್ತಿ ಆಗ್ತವೆ ಅದೇ ಥರ ಇದು ಜಾಸ್ತಿ ಆಗ್ತಾ ಇದೆ. ಇವುಗಳಲ್ಲಿ ಮಾರ್ಟಾಲಿಟಿ ಕಡಿಮೆ ಆಗ್ತಾ ಇದೆ. ಅಂದರೆ ಚೆನ್ನಾಗಿ ತಿಂತಾ ಇವೆ, ಚೆನ್ನಾಗಿ ಮರಿ ಹಾಕ್ತಾ ಇವೆ, ತಿನ್ನಕ್ಕೆ ಒಳ್ಳೆ ಆಹಾರ ಸಿಗ್ತಾ ಇದೆ. ಆಹಾರ ಈಸಿ ಪ್ರೇ, ಯಾರು ಬೀದಿ ನಾಯಿ, ವೇಸ್ಟೇಜು. ಈ ನಮ್ಮ ಸಾರ್ವಜನಿಕರಲ್ಲಿ ನಾವು ಎಷ್ಟೇ ಮನವಿ ಮಾಡಿದ್ರೂ ಈ
ವೇಸ್ಟೇಜ್ ಅಂದ್ರೆ ಏನ್ ತಿನ್ನುತ್ತೆ ಸರ್? ಚಿರತೆ ತಿನ್ನುತ್ತಾ?
ಇಲ್ಲಿ ಕೇಳಿ, ವೇಸ್ಟೇಜ್ ಅಂದರೆ ಈ ಕೋಳಿದು ವೇಸ್ಟ್ಗಳು ವೇಸ್ಟ್ ಇರುತ್ತೆ, ಕೋಳಿ ವೇಸ್ಟ್, ಕರಳು ಎಲ್ಲ ವೇಸ್ಟ್ಗಳನ್ನ ಅದು ಹಾಗೂ ಮೀನಿನ ವೇಸ್ಟ್ ಇರುತ್ತೆ. ಇವುಗಳನ್ನು ಎಲ್ಲೋ ಒಂದು ಕಡೆ ಡಂಪ್, ಯಾವುದೋ ಒಂದು ಮೋರಿ ಹತ್ರನೋ ಇಲ್ಲ ಒಂದು ಸಿಟಿ ಎಂಡ್ ಆದ ತಕ್ಷಣನೇ ಅಲ್ಲೆಲ್ಲ ಒಂದು ಕೊಳವೆ ಹತ್ರ ಅಂತಲ್ಲಿ ಹಾಕ್ಬಿಡ್ತಾರೆ. ದಯವಿಟ್ಟು ಹಾಕಬಾರ್ದವರು, ನಾವು ಎಷ್ಟೋ ಸರಿ ಮನವಿನೂ ಮಾಡಿದ್ದೀವಿ. ಅದು ಹಾಕಿದಾಗ ಏನಾಗೋದು, ಅಲ್ಲಿ ಆ ವೇಸ್ಟೇಜಿಗೆ ಬರೋದು ಯಾವ್ಯಾವು ಸ್ಕ್ಯಾವೆಂಜರ್ಸ್ ಯಾವುವು, ಕಾಡಂದಿಗಳು ಬರ್ತವೆ, ಬೀದಿ ನಾಯಿಗಳು ಹೋಗ್ತವೆ, ಕೆಲವೊಂದು ಈ ರಾತ್ರಿ ಕೋಳಿಗಳು ಅಂಥವು ಇಂಥವು, ಈ ರಾತ್ರಿ ಓಡಾಡೋ ಈ ಕಾಡು ಕೋಳಿಗಳು ಅಂಥವೆಲ್ಲ ಹೋಗ್ತವೆ. ಜಾಸ್ತಿ ಹೋಗೋದು ಕಾಡಂದಿ ಹಾಗೂ ನಮ್ಮ ಬೀದಿ ನಾಯಿಗಳು. ಕಾಡಂದಿ ಬೀದಿ ನಾಯಿಗಳು ಅಂಥ ಜಾಗಕ್ಕೆ ಹೋದಾಗ ಈ ದೊಡ್ಡ ನಾಯಿಗೆ, ದೊಡ್ಡ ಯಾವುದು ಚಿರತೆಗೆ, ದೊಡ್ಡ ಬೆಕ್ಕಿನ ಜಾತಿ ಈ ಚಿರತೆಗೆ ಈಸಿ ಪ್ರೇ ಅದು.
ಚಿರತೆ.
ಅದಕ್ಕೆ ಈಸಿಯಾಗಿ ಸಿಗೋ ಆಹಾರ ಅದು. ನೀವು ಹಿಂಗೆ ಒಂದು ಸಣ್ಣದು ಇಷ್ಟೇ ಒಂದು ಕ್ಲೀನ್ ಮಾಡಿ ಇಲ್ಲಿ ಡಂಪ್ ಮಾಡ್ಬಿಡಿ, ನಾಳೆ ಇಲ್ಲೇ ಬಂದ್ಬಿಡುತ್ತೆ ಚಿರತೆ. ನನ್ನ ನೀವು ನೋಡಿರ್ಬೋದು, ಇಲ್ಲಿ ನಮ್ಮ ಮನೆ ಹತ್ರ, ನನ್ನ ಮನೆ ಹತ್ರ ಎದುರುಗಡೆ ಒಂದು ಸಣ್ಣ ತೋಟ ಇದೆ, ಅವ್ರದ್ದೊಂದು ಮನೆ ಇದೆ, ಅವರು ಒಂದು ನಾಲ್ಕೈದು ನಾಯಿಗಳು ಸಾಕಿದ್ರು. ಅರೌಂಡ್ ರಾತ್ರಿ ಎರಡು ಒಂದೂವರೆ ಎರಡು ಗಂಟೆಗೆ ನಮ್ಮ ನಾನು ನೋಡ್ತಾನೆ ಇದ್ದೀನಿ, ಟಿ ನಮ್ಮ ನನ್ನ ಕ್ಯಾಮ್ರಾದಲ್ಲೇ ಕಾಣ್ತಾ ಇದೆ. ಬಂತು, ನಾವು ಹೊರಗಡೆ ಬರೋಷ್ಟ್ರಲ್ಲಿ ಮರಿ ಹಿಡ್ಕೊಂಡು ಹೋಗ್ಬಿಡ್ತು. ಇದು ನನ್ನ ಮನೆ ಹತ್ರ, ನನ್ನ ಮನೆಯಿಂದ ಬರೀ ಒಂದು ಐವತ್ತರಿಂದ ನೂರು ಅಡಿ ಅಷ್ಟೇನೆ.
ಹಾ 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 ಹಾ
ಸೊ ಇದು ಚಿರತೆಗಳಿಗೆ ಮೇಜರ್ ಆಹಾರ. ಇದನ್ನ ಆ, ಚ- ಆಮೇಲೆ ಈ ಚಿರತೆಗಳಿಗೆ ನೀವು ಹೈಡ್ ಆಗಕ್ಕೆ ಜಾಗ ಆ, ಹುಲಿ ಥರ ಬೇಕು, ಆನೆ ಥರ ಬೇಕು ಅಂತ ಏನೂ ಇಲ್ಲ. ಸಣ್ಣ ಒಂದು ಪೊದೆ ಇದ್ರೆ ಸಾಕು, ಅಲ್ಲೇ ಕೂತ್ರು ಚಿರತೆ ಕಾಣೋದಿಲ್ಲ ನಿಮಗೆ. ಅಷ್ಟು ಅಷ್ಟು ಸುಮಾರು.
ಇಂಥ ಕಾರ್ಯಾಚರಣೆ ನೆನಪಿಸೋದಾದ್ರೆ ಸರ್ ಯಾವ್ದು?
ಸೊ ಈ ಚಿರತೆದಂತೂ ನಮಗೆ ಆ, ಇತ್ತೀಚೆಗಂತೂ ವಾರದ ಡೈಲಿ ವಾರದಲ್ಲಿ ಒಂದು ಎರಡು ಆಗ್ತಾ ಇದೆ. ಈಗ ನೀನು ಮೊನ್ನೆ ಮೊನ್ನೆ ಕೇಜಲ್ಲೇ ಸಿಕ್ತು ಒಂದು ಚಿರತೆ, ಆ, ಹೆಣ್ಣು ಚಿರತೆ ಅದು. ಅದನ್ನ ನಾವು ಇಲ್ಲೇ ತೊಗೊಂಬಂದು ಅದಕ್ಕೆ ಮೈಕ್ರೋಚಿಪ್ ಹಾಕಿ ಅದಕ್ಕೆಲ್ಲ ಸ್ಕ್ಯಾನ್ ಮಾಡಿ ಆಮೇಲೆ ನಾವು ಅದನ್ನ ರಿಲೀಸ್ ಮಾಡಿಸಿದೀವಿ. ಈಗ ರೀಸೆಂಟಾಗಿ ನಮಗೆ ಎಚ್ ಡಿ ಕೋಟೆಯಲ್ಲೇ ನಮಗೆ ಒಂದು ಎರಡು ಮೂರು ಚಿರತೆಗಳು ಸಿ ಇದರಲ್ಲಿ ಏನು ಕೇಜಲ್ಲಿ ಸೆರೆ ಆಗಿದೆ. ಚಿರತೆ ಕಾರ್ಯಾಚರಣೆ ಅನ್ನೋದಿದೆಯಲ್ಲ, ನೀವು ಯಾವ ಕಾರ್ಯಾಚರಣೆಗೂ ಅದ್ರ ಕಾರ್ಯಾಚರಣೆಗೂ ಕಂಪೇರ್ ಮಾಡೋಕ್ಕೆ ಆಗಲ್ಲ. The most dangerous operation in wildlife ಅದು.
ಹಾ
ಯಾಕಂದ್ರೆ ಲೆಪರ್ಡ್ ಕ್ಯಾಪ್ಚರ್ ಅನ್ನೋದಿದೆ ನೋಡಿ. ಲೆಪರ್ಡ್ ನೀವು ಎಷ್ಟೇ ಇಂಜೂರಿ ಇರಲಿ, ಚಿರತೆಗೆ ಏನೇ ಸಮಸ್ಯೆ ಇರಲಿ, ಚಿರತೆ ಮನುಷ್ಯನಿಗೆ ಅಷ್ಟು ಸ- ಸುಲಭವಾಗಿ ಸಿಗಲ್ಲ. ಚಿರತೆ ಸಿಕ್ಕರೆ ಬೋನಲ್ಲೇ ಸಿಗಬಹುದು. ಟ್ರ್ಯಾಂಕ್ಯುಲೈಸ್ ಮಾಡಿ ಹಿಡಿತೀನಿ ಅಂದ್ರೆ ಇಲ್ಲ ಚಿರತೆ ಎಲ್ಲಾರು ಬಲೆಗೆ ಸಿಕ್ಕಾಕೊಂಡಿರ್ಬೇಕು, ಇಲ್ಲ ಉರುಳಿಗೆ ಸಿಕ್ಕಾಕೊಂಡಿರ್ಬೇಕು, ಇಲ್ಲ ಎಲ್ಲಾದ್ರೂ ಮನೆಯಲ್ಲಿ ಒಳಗಡೆ ಬಿ ಕೂತಿರ್ಬೇಕು, ಇಲ್ಲ ಯಾವ್ದಾದ್ರು ಕೋಳಿ ಗೂಡಲ್ಲಿ ಕೂತಿರ್ಬೇಕು, ಇಲ್ಲ ಹಳೆ ಹೆಂಚಿನ ಮನೆಯಲ್ಲಿ ಕೂತಿರ್ಬೇಕು. ಅಂತಲ್ಲಿ ಮಾತ್ರ ನಮಗೆ ಚಿರತೆ ಸಿಗೋದು. ಹೊರಗಡೆ ಫ್ರೀ ರೇಂಜಲ್ಲಿ ಆ, ನನಗೆ ಒಂದು ಒಳ್ಳೆ ನಮ್ಮ ಟೀಮ್ ಯಾವುದಂದ್ರೆ, ನಾನು ಡಾಕ್ಟರ್ ಸನತ್ತು, ನಾನು ಮತ್ತೆ ಅಕ್ರಮ್, ನಮ್ಮ ಆಮೇಲೆ ವೆಂಕಟೇಶನ್. ಆವಾಗ ಅವರು ಕಂಟಿನ್ಯೂ ಮೂರು ತಿಂಗಳು ಉಳ್ಕೊಂಡ್ಬಿಟ್ರು ತುಮಕೂರಲ್ಲಿ. ಮೂರು ತಿಂಗಳಿದ್ರು ಅವರು. ನಾನು ಬರೀ ಮಧ್ಯದಲ್ಲಿ ಒಂದು ನಾಲ್ಕು ಸರಿ ಹೋಗಿ ವಾಪಸ್ ಬಂದ್ಬಿಟ್ಟೆ ನಾನು. ಅಲ್ಲಿ ಒಂದು ಚಿರತೆ ಒಂದು ಎರಡು ಮಗುನ ಇದನ್ನ ಮಾಡಿದ್ದು ನೆನಪಿರ್ಬೋದು ನಿಮಗೆ. ಅದು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಆ, ದೊಡ್ಡ ಸರ್ಕಸ್ ಅದು. It was horrible. ಅಲ್ಲಿ ಸಾಹೇಬ್ರುಗಳು, ದೊಡ್ಡ ಅಧಿಕಾರಿಗಳು ಬಹಳ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ರು ಬಿಡಿ ಅದ್ರ ಬಗ್ಗೆ. ನಾವು
ಸರ್, ಅಂದ್ರೆ ಏನ್ ಬೆನ್ನಟ್ಟೆ ಹಿಡಿದ್ರ ಅದು ಕೊನೆ ಟ್ರ್ಯಾಂಕ್ಲೈಸ್?
ಒಂದೇ ಒಂದು ಚಿರತೆ ಸಿಕ್ತು ನಮ್ಗೆ, ಒಂದೇ ಒಂದು ನಮ್ಗೆ. ಆಮೇಲೆಲ್ಲ ನಾವು ಅದಕ್ಕೆ ಅಲ್ಲಿ ಒಬ್ರು ಫಾರೆಸ್ಟ್ರು ಮತ್ತೆ ಅಲ್ಲಿ ಆರ್ ಎಫ್ಗಳು ಒಂದು ಐಡಿಯಾಗಳನ್ನ ಅವ್ರವರೇ ತಮ್ಮ ತಮ್ಮದೇ ಐಡಿಯಾಗಳನ್ನ ಕ್ರಿಯೇಟ್ ಮಾಡ್ಕೊಂಡು ದೊಡ್ಡ ದೊಡ್ಡ ಕೇಜ್ಗಳನ್ನೆಲ್ಲ ಮಾಡಿ, ಆಮೇಲೆ ಕೊಟ್ಟಿಗೆ ಕೇಜ್ಗಳನ್ನ ಮಾಡಿ, ಆಮೇಲೆ ವಾಕ್ತ್ರೂ ಏನೇನೋ ಹೊಸ ಹೊಸ ಅಲ್ಲೇ ಟೆಕ್ನಾಲಜಿ ಹೊಸದ ಹುಟ್ಕೊಂಡ್ಬಿಡ್ತು ನಮಗೆ ಅದು. ಆ- ಆ ಥರ ದೊಡ್ಡ ಸುಮ್ಮನೆ ಈ ಥರ ಮನೆ ಥರ ಒಂದು ಕೇಜ್ ಮಾಡ್ಬಿಡೋದು, ಆ ಮನೆ ಥರ ಕೇಜ್ ಮಾಡಿ ಅದರಲ್ಲಿ ಹುಡ್ಕೋದು ಮಾಡಿದೀವಿ ನಾವು. ನಾನು ಅಲ್ಲಿ ಸಾ ಒಂದು ಮ್ಯಾಕ್ಸಿಮಮ್ ನಾನಂತೂ ಅಲ್ಲಿ ಆ ಪೂರ್ತಿ ಕಾರ್ಯಾಚರಣೆ ನಮಗೆ ಅದು ಕೆಲಸ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ಈ ಒಂದು ಚಿರತೆನ ಮಾತ್ರ ಇವರು ಆ ಮೋರಿ ಒಳಗಡೆ ಹೋದಾಗ ಆ ಕಡೆ ಬ್ಲಾಕ್ ಮಾಡಿ ಈ ಕಡೆಯಿಂದ ಟ್ರ್ಯಾಂಕ್ಯುಲೈಸ್ ಮಾಡಿ ಒಂದು ಚಿರತೆನ ಹಿಡಿದ್ರು. ಆಮೇಲೆ ಮ- ಮುರಳಿ ಅಂತ ಒಬ್ರು ಡಾಕ್ಟರ್ ಇದ್ರು, ಅವರು ಅಲ್ಲಿ ಜಾಯಿನ್ ಆಗಿ ಅವರು ಒಂದು ಚಿರತೆ ಟೋಟಲ್ ಒಂದು ಎರಡರ ಟ್ರ್ಯಾಂಕ್ಯುಲೈಸ್ ಆಗಿ ಒಂದು ಎರಡನ್ನು ಮೂರು ಚಿರತೆ ಸಿಕ್ಕಾಕೊಂಡ್ರು ಸಿಕ್ತು ಅಲ್ಲಿ. ಇನ್ನು ಉಳಿದಿದ್ದೆಲ್ಲ ನಮ್ಮ ಕೇಜಿಗೆ ಬಿತ್ತು.
ಬಟ್ ಟ್ರ್ಯಾಂಕ್ಲೈಸ್ ಆಗಿ ಚಿರತೆ ಸಿಗ್ತಾವ ಸರ್? ಹಿಡಿ ಆಗತ್ತೆ.
ಸಿಗುತ್ತೆ ಸಿಗುತ್ತೆ.